ನಮಸ್ಕಾರ ಎಲ್ರಿಗೂ. ಮೋಸ್ಟ್ಲಿ ಎಲ್ಲ ಚೆನ್ನಾಗಿದ್ದೀರಿ ಅಂತ ಹೇಳಿ ಅಂದ್ಕೊಳ್ತೇನೆ. ತಲೆ ಸ್ನಾನ ಮಾಡಿರೋದ್ರಿಂದ ನಾನೀಗ ಈ ರೀತಿ ಒಂದು ಗಂಟನ್ನು ಹಾಕ್ಕೊಂಡು, ಅಂದರೆ ನೋಡಿ ಈ ರೀತಿ ಕಟ್ಕೊಂಡು ಒಂದಿಷ್ಟು ಬ್ಯೂಟಿ ಟಿಪ್ಸ್ ಅಂತೇಳಿ ಏನು ಹೇಳ್ತಾರಲ್ಲ ಅದನ್ನು ಹೇಳ್ತಾ ಹೋಗ್ತೇನೆ. First of all, thankless job ಅಂತ ಹೇಳಿದರೆ ಸೇಲ್ಸ್ ಗರ್ಲದ್ದು ಅಂತ ಹೇಳ್ಬೋದು. ಆಫ್ಟರ್ 40 ಆದವರು ಇಂಥ ಸೆರಮ್ಗಳನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಬೇಕಾದರೆ ಯೂಸ್ ಮಾಡಿ, ಇಲ್ಲ ಅಂತ ಹೇಳಿದರೆ ಇಲ್ಲ, ಇಲ್ಲ ಅಂತ ಹೇಳಿದರೆ ನಾನು ಸನ್ಸ್ಕ್ರೀಮನ್ನು ಯೂಸ್ ಮಾಡ್ತೇನೆ. ನಾನು ಇಲ್ಲಿ ಒಂದು ಲ್ಯಾಕ್ಮೆ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡುವಂಥವ್ರು, ಮೇಬಿಲಿನ್ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡುವಂಥವ್ರು ಇರ್ಬೋದು, ಅಥವಾ ಯಾವುದೇ ಕಂಪನಿಯ ಪ್ರಾಡಕ್ಟ್ಗಳನ್ನು ಸೇಲ್ ಮಾಡುವಂಥವ್ರು ಇರ್ಬೋದು. ಈ ಸಣ್ಣ ಸಣ್ಣ ಕೌಂಟ್ರ್ಗಳಲ್ಲಿ ಒಂದಿಷ್ಟು ಜನ ಇರ್ತಾರೆ, ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಯಾವ ಬಣ್ಣಕ್ಕೆ ಯಾವುದು ಒಳ್ಳೆಯದು, ಐವರಿ ಒಳ್ಳೆಯದಾ ಅಥವಾ ತೀರಾ ಬೆಳ್ಳಗೆ ಕಾಣುವಂಥದ್ದು ಒಳ್ಳೆಯದಾ, ಕನ್ಸೀಲರ್ ಯೂಸ್ ಮಾಡಬೇಕಾ, ಮಸ್ಕಾರ ಬೇಕಾ, ಇದನ್ನೆಲ್ಲ ಹೇಳ್ತಿರ್ತಾರೆ. ಬಟ್ ಯಾರೂ ಅವರಿಗೆ ಒಂದು thanks ಕೂಡ ಹೇಳೋದಿಲ್ಲ ಅಥವಾ ಒಂದು ಸಜೆಷನ್ ಕೂಡ ಯಾರೂ ಕೊಡೋದಿಲ್ಲ ಅಂತ. ನಾವು ತುಂಬ ವಿಡ್ತಾಗಿ ಆಳವಾಗಿ ಎಲ್ಲವನ್ನ ಅಧ್ಯಯನ ಮಾಡ್ತೇವೆ, ಆದರೆ ಎಲ್ಲೋ ಒಂದು ಕಡೆ ಹೋಗಿರ್ತೇವೆ, ತುಂಬ ಚೆನ್ನಾಗಿ ಒಂದು ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ನಾವು ತಗೊಳ್ತೇವೋ ಬಿಡ್ತೇವೋ, ಬಟ್ ಅವರಿಗಂತೂ ಒಂದು thanks ಹೇಳಲೇಬೇಕಲ್ವ. ಜೊತೆಗೆ ಒಂದಿಷ್ಟು ಜನ ಹೆಣ್ಮಕ್ಳಲ್ಲಿ, ಈ ಸೇಲ್ಸ್ಗಳ ಹೆಣ್ಮಕ್ಳಲ್ಲಿ ಮಾನವೀಯತೆ ಕೂಡ ಇರುತ್ತೆ ಅಂತ ಅವ್ರು ಕೇಳ್ತಾರೆ ನಮ್ಮ ಹತ್ರ, ನಿಮ್ಗೆ ಈಗ ಈ ಮಾಯ್ಶ್ಚರೈಸರ್ ತಗೊಂಡ್ರೆ ನಿಮ್ಗೆ ಇದು ಅಗತ್ಯ ಇದೆಯಾ ಅಥವಾ ಇದು ಅಗತ್ಯ ಇಲ್ವಾ, ನೀವು ಯಾಕೆ ಇದನ್ನು ಯೂಸ್ ಮಾಡ್ತೀರಿ, ನೀವು ಬೇರೆ ಸನ್ಸ್ಕ್ರೀನ್ ಇದ್ರೆ ಇದು ಬೇಕಂತೇಳಿಲ್ಲ, ಫೌಂಡೇಶನ್ ಕೇಳಿದ್ರು ಕೂಡ ಇಂಥ ಸಜೆಷನ್ಗಳನ್ನು ಕೊಟ್ಟಾಗ ನಮಗದು ನನಗಂತೂ ತೀರಾ ಆಪ್ತ ಅನಿಸ್ಬೇಕು, ನಿಮಗೂ ಅನಿಸ್ಬೇಕಂತ ಹೇಳೋದನ್ನು ನಾನು ಕೇಳ್ತೇನೆ. ನಾನು ತುಂಬ ಮೇಕಪ್ ಮಾಡೋಳಲ್ಲ. ಇಲ್ಲಿ ನಾನು ಟೀನೇಜರ್ಸಿಗೆ ಒಂದೆರಡು ಸಜೆಷನ್. ಟೀನೇಜರ್ಸ್ ಯಾರು ಕೂಡ ಸನ್ಸ್ಕ್ರೀಮನ್ನು ಹಚ್ಚಬೇಡಿ, ಯಾಕೆಂದರೆ ನಿಮ್ಗೆ ಇನ್ನೂ ಸ್ಕಿನ್ ಬೆಳೆದಿರೋದಿಲ್ಲ, ಹಾಗಾಗಿ ಸನ್ಸ್ಕ್ರೀಮಿನ ಅಗತ್ಯತೆ ಇರೋದಿಲ್ಲ. ಸ್ಪೋರ್ಟ್ಸಿಗೆ ಹೋದರೂ ಕೂಡ ಅಷ್ಟೇ, ಸಪೋಸ್ ಸ್ಪೋರ್ಟ್ಸಿಗೆ ಹೋಗಿ ನಿಮ್ಮ ಸ್ಕಿನ್ ಏನಾದ್ರೂ ಕಪ್ಪು ಬಣ್ಣಕ್ಕೆ ತಿರುಗಿದರೆ ಅಥವಾ ತಿರುಗದೆ ಇದ್ದರೂ ತೆಂಗಿನೆಣ್ಣೆಯನ್ನು ಬಳಸಿ ತುಂಬ ಒಳ್ಳೆಯದಾಗತ್ತೆ, ಆಯಿತಾ? ಇಷ್ಟನ್ನು ಟೀನೇಜರ್ಸಿಗೆ ಹೇಳ್ತೇನೆ. ನಂತರ ಯಾವುದಾದ್ರೂ ಸಿಂಪಲ್ ಕ್ರೀಮ್ಗಳನ್ನು ಯೂಸ್ ಮಾಡಿ, ಯಾವುದು ಆಗುತ್ತೆ, ಸನ್ಸ್ಕ್ರೀನ್ ಬಿಟ್ಟು ಯಾವುದು ಕೂಡ ಆಗುತ್ತೆ. ಸನ್ಸ್ಕ್ರೀನ್ ಈಗ ನಿಮಗೆ ಸದ್ಯಕ್ಕೆ ಅಗತ್ಯ ಇಲ್ಲ. ಜೊತೆಗೆ ಮೇಕಪ್ ಸಹ ಅಷ್ಟೆ, ನಿಮಗೆ ಯಾವಾಗ ಒಂದು ಮನೆಯಲ್ಲೇನೋ ಪೂಜೆ ಇದೆ, ಫಂಕ್ಷನ್ ಇದೆ, ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳಿದಾಗ ಮೇಕಪ್ ಮಾಡ್ಕೊಳ್ಳಿ. ಅದು ಬಿಟ್ಟು ಡೈಲಿ ಮೇಕಪ್ಪನ್ನು ಮಾಡಲಿಕ್ಕೆ ಹೋಗಬೇಡಿ. ಡೈಲಿ ಮೇಕಪ್ಪನ್ನು ಮಾಡಿಕೊಂಡು ಮತ್ತೆ ಮೇಡಮ್ ನಿಮ್ಮ ಸ್ಕಿನ್ ಯಾಕೆ ಈ ರೀತಿ ಇದೆ, ನಮ್ಮ ಸ್ಕಿನ್ ಯಾಕೆ ಈ ರೀತಿ ಇಲ್ಲ ಅಂತ ಕೇಳಬೇಡಿ. ನಾವೆಲ್ಲ 10thವರೆಗೂ ಕೂಡ ಮೇಕಪ್ ಮಾಡಿದವರೇ ಅಲ್ಲ, ಈಗೂ ಕೂಡ ನಾನು ಮೇಕಪ್ ಮಾಡೋದಿಲ್ಲ, ಫಸ್ಟ್ ಆಫ್ ಆಲ್ ನಾನು ಮೊದಲೇ ಹೇಳ್ತೇನೆ. ನಂತರ ನಾನು ಮಾಯ್ಶ್ಚರೈಸಿಂಗ್ ಕ್ರೀಮನ್ನು ಚೂರು ತೊಗೊಂಡು ಯೂಸ್ ಮಾಡ್ತೇನೆ. ಮೊನ್ನೆವರೆಗೂ ಮೆಡಿಸಿನ್ ಇತ್ತು, ಮೊನ್ನೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ ಮೆಡಿಸಿನ್ ಇದೆ ನನಗೆ ಅಂತೇಳಿ. ಸದ್ಯ ಕಮ್ಮಿ ಆಗಿದೆ ಸ್ವಲ್ಪ, ಹಾಗಾಗಿ ಬೇರೆ ಪ್ರಾಡಕ್ಟ್ ಯೂಸ್ ಮಾಡ್ಬೋದು ಅಂತ ಹೇಳಿರೋದ್ರಿಂದ ಇದನ್ನು ನಾನು ಅಂದರೆ ಹಚ್ಕೊಳ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ. ಅಂದರೆ ನನ್ನ ತೀರಾ ರೊಟೀನ್ ಇದು. ಮಾಯ್ಶ್ಚರೈಸಿಂಗ್ ಒಂದು ಕ್ರೀಮು, ಸನ್ಸ್ಕ್ರೀನ್ ನನಗೆ ಆಫ್ಟರ್ 40 ಹೇಳ್ತಾ ಇರೋದು ನಾನು. ಅದಕ್ಕಿಂತ ಮೊದಲಿಗೆ ನಿಮಗೆ ಸ್ಕಿನ್ ಅಲರ್ಜಿ ಎಲ್ಲ ಇದ್ದರೆ ಡಾಕ್ಟ್ರ್ ಹತ್ರ ಕೇಳಿ ಯಾವುದು ಬೇಕೋ ಅದನ್ನು ಹಚ್ಕೊಳ್ಬೋದು, ಅದರಲ್ಲೇನೂ ಪ್ರಾಬ್ಲಮ್ ಇಲ್ಲ. ಆದರೆ ಟೀನೇಜರ್ಸ್ ಮಾತ್ರ ಹೆಚ್ಚು ಮೇಕಪ್ಪಿಗೆ ಒಳಗಾಗಬೇಡಿ. ಇನ್ನು ನಾನು ಮತ್ತೆ ವಾಪಸ್ ಈ ಮೇಬಿಲಿನ್ನು, ಲ್ಯಾಕ್ಮೆ, ಲೋರಿಯಲ್ ಈ ಟೈಪ್ ಕಾಸ್ಮೆಟಿಕ್ಸ್ ಯೂಸ್ ಮಾಡುವಂಥ ಅಥವಾ ಅದನ್ನು ಸೇಲ್ ಮಾಡುವಂಥವ್ರಿಗೆ ಹೇಳೋದು, ನಿಮಗೆ ಸ್ವಲ್ಪ ದಿನದ ನಂತರ ನಿಮಗೆ ಕಾಡುವಂತಹ ಒಂದು ಪ್ರಾಬ್ಲಮ್ ಅಂತ ಹೇಳಿದರೆ ಈ ಸ್ಕಿನ್ ಪ್ರಾಬ್ಲಮ್ಗಳು. ಪ್ರತಿದಿನ ಮೇಕಪ್ ಮಾಡ್ತಾರೆ ನೋಡಿ, ಪಾಪ ಅವರಿಗಂತೂ ಮಾಡ್ಕೊಂಡಿರಲೇಬೇಕು. ಯಾರಿಗೆ ಯಾರು ಸೇಲ್ ಮಾಡ್ತಾರೋ ಅವರು ಮಾಡ್ಕೊಂಡಿರಲೇಬೇಕು, ಅದು ಅವರಿಗೆ ರೂಲ್ಸ್ ಇರುತ್ತೆ, ಆಯಿತಾ? ಆ ರೂಲ್ಸನ್ನು ಅವರು ಏನೂ ಮಾಡುವಾಗಿಲ್ಲ, ಮಾಡಲೇಬೇಕಾಗತ್ತೆ. ರೂಲ್ಸ್ ಬ್ರೇಕ್ ಮಾಡುವಾಗಿರೋದಿಲ್ಲ. ಒಂದು ಬೆಳಗ್ಗೆಯಿಂದ ಸಂಜೆ 8 ಗಂಟೆವರೆಗೂ ಮೇಕಪ್ ಮಾಡಿಕೊಂಡು ಮನೆಗೆ ಹೋಗಿ ನಂತರ ಅಲ್ಲಿ ಫ್ರೆಶ್ ಅಪ್ ಆಗಿ ಆ ಮೇಕಪ್ ತೆಗೆದು ಎಲ್ಲ ಆಗುವಾಗ ಅವರಿಗೆ ಸುಸ್ತಾಗಿ ಹಾಗೆ ಮಲಗಿಬಿಡ್ತಾರೆ. ಆದರೆ ಅವರಿಗೆ ನಂದೊಂದು ಸಣ್ಣ ಟಿಪ್ಸ್ ಏನಂತ ಹೇಳಿದರೆ, ನೀವು ಮೇಕಪ್ ಮಾಡಿ, ಐಯಿಂದ ಹಿಡಿದು ಹೇಳ್ತಿದ್ದೆ ನಾನು, ಎಲ್ಲ ಮೇಕಪ್ ಮಾಡಿ ರಾತ್ರಿ ಮಲಗುವಾಗ ಯಾವುದೇ ಒಂದು ಕೆಮಿಕಲಿಂದ ನೀವು ಮೇಕಪ್ಪನ್ನು ತೆಗೆದ್ರೂ ಕೂಡ ಒಂದು ಬೆಣ್ಣೆ ಇಲ್ಲ ತೆಂಗಿನೆಣ್ಣೆ, ಎಲ್ಲದಕ್ಕಿಂತ ಬೆಸ್ಟ್ ತೆಂಗಿನೆಣ್ಣೆ, ತೆಂಗಿನೆಣ್ಣೆಯನ್ನು ಹಚ್ಕೊಂಡು ಮಲಗಿದ್ರೆ ನಿಮಗೆ ಖಂಡಿತ ಒಂದು ಸಣ್ಣದು ಉಪಯೋಗ ಹೇಳ್ತೇನೆ. ಅದು ನಮ್ಮ ಚರ್ಮದ ಲೇಯರ್ಸ್ಗಳಿದೆಯಲ್ಲ, ಅದು ಅತಿ ಗಟ್ಟಿಯಾಗಿ ಮೇಲ್ಗಡೆಯಿಂದ ನುಣುಪಾಗಿ ಮತ್ತು ಒಳಗಡೆಯಿಂದ ಅತಿ ಗಟ್ಟಿಯಾಗಿ ಕಾಣುತ್ತೆ. ಅದಕ್ಕೋಸ್ಕರನೇ ಅಲ್ವಾ ಮಕ್ಕಳಿಗೆಲ್ಲ ನಾವು ತುಂಬ ಚೆನ್ನಾಗಿ ಮಾಲಿಶ್ ಮಾಡ್ತಾ ಇದ್ದದ್ದು. ನಾನೀಗ ಇಷ್ಟೊತ್ತು ಯಾಕೆ ಮಾತಾಡಿದೆ ಅಂದರೆ, ಮಾಯ್ಶ್ಚರೈಸರ್ನ ಹಚ್ಕೊಂಡ ನಂತರ ಸ್ವಲ್ಪ ಹೊತ್ತು ಕಾಯಬೇಕು, ನಂತರ ಒಂದು ಕಾಂಪ್ಯಾಕ್ಟನ್ನು ಹಾಕ್ಕೊಂಡ್ರೆ ನಂದು ಮೇಕಪ್ ಮುಗೀತು. ನಾನು ಮತ್ತೆ ಹೇಳ್ತೇನೆ, ಮತ್ತೆ ಇದೇ ಒಂದು ವರ್ಡ್ಸ್ ಯಾವತ್ತೂ ನೆನಪಿಡಿ. ನೀವು ಎಲ್ಲೇ ಹೋಗಿ ಯಾರಾದರೂ ನಿಮಗೆ ಚೆನ್ನಾಗಿ ನಿಮ್ಮ ಮುಖಕ್ಕೆ ತಕ್ಕಂತಹ ಒಂದು ಕ್ರೀಮ್ ಸಜೆಸ್ಟ್ ಮಾಡಿದರು ಅಥವಾ ಒಂದು ಏನಂತ ಲಿಪ್ಸ್ಟಿಕ್ ಸಜೆಸ್ಟ್ ಮಾಡಿದರು, ಎಕ್ಸ್ಟ್ರಾ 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 ಯಾವುದು ಇರಲಿ, ಅದನ್ನು ನಿಮ್ಗೆ ಆಪ್ತ ಆಯಿತು, ನಿಮ್ಗೆ ಅದು ಚೆನ್ನಾಗಿ ವರ್ಕ್ ಆಯಿತು ಅಂತ ಹೇಳಿದರೆ ಅಂಥವ್ರಿಗೊಂದು thanks ಹೇಳಿ ಬನ್ನಿ. ನಾನಿಲ್ಲಿ 2 ಜನ ಹುಡುಗಿಯರಿಗೆ thanks ಹೇಳ್ತಿದ್ದೇನೆ. ಈ ಕಾಂಪ್ಯಾಕ್ಟನ್ನು ಸೂಚಿಸಿದ ನನಗೆ ಲ್ಯಾಕ್ಮೆ ಗರ್ಲ್ಸ್, ಆಯಿತಾ? ನನಗೆ ತುಂಬ ಇಷ್ಟ ಆಯಿತು ಅವ್ರು ಹೇಳಿದಂಥ ಒಂದು ರೀತಿ. ಮೇಡಮ್, ಇದು ತಗೊಂಡ್ರೆ ನಿಮ್ಮದು ಸ್ಕಿನ್ ಟೋನ್, ಅಂದರೆ ನೀವು ಮೇಕಪ್ ಮಾಡೋದಿಲ್ಲ ಅಂತ ಹೇಳ್ತಿದ್ದೀರಿ, ಸೊ ಇದು ನಿಮ್ಮ ಸ್ಕಿನ್ ಟೋನಿಗೆ ಕರೆಕ್ಟ್ ಸೂಟ್ ಆಗುತ್ತೆ. ಇಲ್ಲ ಅಂದರೆ ನೀವು ಸ್ವಲ್ಪ ವೈಟ್ ಇರೋದ್ರಿಂದ ಬೇರೆ ತಗೊಂಡ್ರೆ ನಿಮಗೆ ಅದು ವೈಟ್ ವೈಟ್ ತುಂಬ ಕಾಣುತ್ತೆ. ಜೊತೆ ಮುಖದಲ್ಲಿ ಸಣ್ಣ ಪುಟ್ಟ ಕಲೆಗಳಿದ್ದಾಗ ಆ ಕಲೆಗಳು ಹಾಗೇ ಇರುತ್ತೆ, ಬಟ್ ನಿಮಗೆ ಅದು ಸೂಟ್ ಆಗುತ್ತೆ ಅಂತ ನೀವು ಡಿಫ್ರೆನ್ಸ್ ನೋಡಿರ್ಬೋದು. ಮೊದಲಿನ ನನ್ನ ಸ್ಕಿನ್ನಿಗೂ ನಾನು ಮತ್ತು ಈ ಕಾಂಪ್ಯಾಕ್ಟನ್ನು ಯೂಸ್ ಮಾಡ್ಕೊಂಡ ನಂತರ ಇದ್ದಂಥ ಸ್ಕಿನ್ನಿಗೂ ಅಂತ ಅನಿಸುತ್ತೆ. ಕಾಣ್ತಿದೆಯಾ ನೋಡಿ, ಇಲ್ಲಿ ಕಲೆ ಇದೆ ನನಗೆ, ಇಲ್ಲಿ ಕಲೆ ಇದೆ, ಇಲ್ಲಿ ಕಲೆ ಇದೆ. ಆಫ್ಟರ್ 40 ಬರುವಂತಹ ಎಲ್ಲ ಒಂದು ಸಿಚುವೇಶನ್ ಈ ಮುಖದಲ್ಲಿ ಕಾಣ್ತಾ ಇದೆ. ಭಾರಿ ಚಂದ ಅಂತ ಹೊಗಳೋರಿಗೆಲ್ಲರಿಗೂ ಈ ಮಾತನ್ನು ಅರ್ಪಿಸ್ತಿದ್ದೇನೆ.
ಇಷ್ಟೇ ಮಾಡಿದರೆ ಸಾಕು, ಇದನ್ನು ಬಿಟ್ಟು ನೀವು ಬೇರೆ ಏನೂ ಮಾಡಬೇಕಂತೇಳಿಲ್ಲ. Hi Lakme girls, thank you so much. And ನನಗಂತೂ ತುಂಬ ಇಷ್ಟ ಆಯಿತು. ನಂತರ ನಿಮಗೆ ಇಷ್ಟ ಇದ್ದರೆ ನ್ಯೂಡ್ ಲಿಪ್ಟಿಕ್ ಹಚ್ಕೊಳ್ಬೋದು, ವ್ಯಾಸ್ಲಿನ್ ಹಚ್ಕೊಳ್ಬೋದು, ಯಾವುದು ಮಾಡ್ಬೋದು, ಐಲೈನರ್ ಯೂಸ್ ಮಾಡ್ಬೋದು. ಇಲ್ಲಿದೆ, ನಾನು ಯಾವುದನ್ನು ಯೂಸ್ ಮಾಡೋದಿಲ್ಲ. ನಾನು ಇಲ್ಲಿ ಇಟ್ಟು ಇಲ್ಲಿ ಹಚ್ಚಲಿಕ್ಕೆ ಅಂತೇಳಿ ಐಲೈನರ್ ತೊಗೊಳ್ತೇನೆ. ಅದನ್ನು ಹೇಳಿ ಬಿಡ್ತೇನೆ ಮೊದಲೇ. ತುಂಬ ಜನ ಕೇಳ್ತಾರೆ, ನೀವೇನೋ ಬೇರೆ ಯೂಸ್ ಮಾಡ್ತೀರಿ, ಬೇರೆ ಯೂಸ್ ಮಾಡ್ತೀರಿ ಅಂತೇಳಿ. ಖಂಡಿತ ಇಲ್ಲ, ನನ್ನ ಯೂಸೇಜು ಅಥವಾ ನನ್ನ ಮೇಕಪ್ಪು ಮುಗೀತು. ಈಗ ನಾನು ಇದು ಲ್ಯಾಕ್ಮೆದವರದ್ದೇ, ಇದನ್ನು ತಗೊಂಡು ಇಲ್ಲಿ ಒಂದು ಕಾಲಟಿಕ್ಕ ಅಂತ ಹೇಳ್ತಾರೆ, ಗೊತ್ತಿದೆಯಾ, ಅದನ್ನು ಇಡ್ತೇನೆ. ಅಲ್ಲಿಗೆ ನನ್ನ ಮೇಕಪ್ಪಿನ ಒಂದು ವಿಷಯ ಮುಗೀತು. ಮೇಕಪ್ ವಿಷಯ ಮುಗಿದ ನಂತರ ಒಂದು ವೇಳೆ ನೀವು ಇದೆಯಲ್ಲ, ನಿಮ್ಗೆ ತೋರಿಸ್ಬೇಕಲ್ವಾ, ಅದಕ್ಕೆ ಮಾಡಿ. ನಂಗೆ ಅದು ಕೂಡ ಜಾಸ್ತಿ ಹಚ್ಚಲಿಕ್ಕೆ ಆಗೋದಿಲ್ಲ, ನಂದೊಂದು ಪ್ರಾಬ್ಲಮ್ಸ್ ಇದೆ. ಈಗ ಇದನ್ನೇನು ಮಾಡೋದು ಅಂತ ತುಂಬ ಜನ ಆಲೋಚನೆ ಮಾಡ್ತಿದ್ದೇನೆ. ಇದಕ್ಕೆ ನಿಮಗೆಲ್ರಿಗೂ ಒಂದು ಸಜೆಷನ್ ಇದೆ. ಈ ಗ್ಯಾಪ್ ನೋಡ್ಕೊಳ್ಳಿ, ನಂದು ಈ ಗ್ಯಾಪ್ ಸಣ್ಣದಿರೋದ್ರಿಂದ ನಾನು ಯಾವ I shadow ಪ್ಲ್ಯಾಟೆಟ್ಸ್ಗಳನ್ನು ಕೂಡ ಯೂಸ್ ಮಾಡೋದಿಲ್ಲ. ಸೀದಾ ಅದನ್ನು ಇಲ್ಲಿಗೆ ಅಂಟಿಸಿ ಬಿಡ್ತೇನೆ. ವೇಸ್ಟ್ ಆಗ್ಬಾರ್ದಲ್ಲ, 650 ರೂಪಾಯಿ ಕೊಟ್ಟಿರ್ತೇವೆ ಅಂತೇಳಿ. ಅಲ್ಲಿಗೆ ನನ್ನ ಒಂದು ಮೇಕಪ್ ಮುಗೀತು. ತಲೆ ಸ್ನಾನ ಮಾಡಿದ್ದೇನೆ, ಹಾಗಾಗಿ ನಾನು ಬಾಚಣಿಕೆ ಹಾಕೋದಿಲ್ಲ. ತುಂಬ ಜನರಿಗೆ ಒಂದು ಅಭ್ಯಾಸ ಇರುತ್ತೆ, ತಲೆಯನ್ನು ಬ್ಲೋವರಲ್ಲಿ ಒಣಗಿಸೋದು, ಅರ್ಜೆಂಟ್ ಇಲ್ಲದೆ ಇದ್ದಾಗಲೂ ಕೂಡ, ಅಥವಾ ಅದನ್ನು ಹಾಗೆ ಜಡೆ ಕಟ್ಟೋದು, ಅಥವಾ ಕೂದಲಿಗೆ ಬಾಚಣಿಗೆಯನ್ನು ಹಾಕೋದು. ಇದು ಯಾವುದನ್ನು ಮಾಡಬೇಡಿ, ಕೂದಲು ಚೆನ್ನಾಗೇ ಇರುತ್ತೆ. ನನ್ನ ಕೂದಲು ಇರುವುದೇ ಮೂರು, ಹಾಗಾಗಿ ನಾನು ಅದನ್ನು ಅಷ್ಟೇ ಮೇಂಟೈನ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋಗಳು ಲ್ಯಾಕ್ಮೆ ಗರ್ಲ್ಸ್ ನಿಮಗಾಗಿ. ಧನ್ಯವಾದಗಳು. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೇ ಹೋದರೂ ಕೂಡ ನಿಮಗೆ ಆಪ್ತವಾದಂತಹ ಒಂದಿಷ್ಟು ಸಜೆಷನ್ಗಳನ್ನು ನೀವು ತಗೊಂಡಾಗ ಆ ಸಜೆಷನ್ಗಳನ್ನು ಕೊಟ್ಟವರಿಗೆ ಧನ್ಯವಾದಗಳನ್ನು ತಿಳಿಸೋದನ್ನು ಮರಿಬೇಡಿ. Bye, take care.